Toxic you never had. Chaos is a man and you want him bad.
Yash ಅವರಿಗೆ ಇಂದು ಬರ್ತ್ಡೇ ಸಂಭ್ರಮ. ಅವರಿಗೆ ಎಲ್ಲರೂ ಶುಭಾಶಯ ಕೋರ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮನ್ ಡಿಪಿ ಹಾಕಿ ಫ್ಯಾನ್ಸ್ ಸಂಭ್ರಮಿಸ್ತಾ ಇದ್ದಾರೆ. ಟ್ವಿಟರ್ನಲ್ಲಿ ಯಶ್ ಬಾಸ್ ಹ್ಯಾಶ್ ಟ್ಯಾಗ್ ವೈರಲ್ ಆಗ್ತಾ ಇದೆ. ಟಾಕ್ಸಿಕ್ ಸಿನಿಮಾ ನಿರ್ಮಾಣ ಸಂಸ್ಥೆ ಕೆವಿಎನ್ ಪ್ರೊಡಕ್ಷನ್ ಕೂಡ ಯಶ್ ಅವರಿಗೆ ತಮ್ಮದೇ ಸ್ಟೈಲ್ನಲ್ಲಿ ವಿಶ್ ಮಾಡಿದೆ. ಇಂದು ಸಿನಿಮಾ ಬಗ್ಗೆ ಹೊಸ ಅಪ್ಡೇಟ್ ಸಿಗಲಿ ಅಂತ ಫ್ಯಾನ್ಸ್ ಕೋರ್ತಾ ಇದ್ದಾರೆ. ಟಾಕ್ಸಿಕ್ ಚಿತ್ರಕ್ಕೆ ಕೆವಿಎನ್ ಪ್ರೊಡಕ್ಷನ್ಸ್ ಬಂಡವಾಳ ಹೂಡ್ತಾ ಇದೆ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು ದೊಡ್ಡ ಬಜೆಟ್ನಲ್ಲಿ ಚಿತ್ರ ಮೂಡಿ ಬರ್ತಾ ಇದೆ. ಸಿನಿಮಾದಲ್ಲಿ hollywood ತಂತ್ರಜ್ಞರು ಕೆಲಸ ಮಾಡ್ತಿದ್ದಾರೆ. ಯಶ್ ಬರ್ತ್ಡೇ ದಿನ ಸಿನಿಮಾದ ಪೋಸ್ಟರ್ ರಿಲೀಸ್ ಆಗಬಹುದೇ ಅಂತ ಫ್ಯಾನ್ಸ್ ಕಾದು ಕುಳಿತಿದ್ರು. ತೆರೆ ಮೇಲೆ ಹಾಗೂ ನಮ್ಮ ಹೃದಯವನ್ನ ರಾಕ್ ಮಾಡಿದ ಯಶ್ಗೆ ಜನ್ಮದಿನದ ಶುಭಾಶಯ ಎಂದು ಕೆವಿಎನ್ ಪ್ರೊಡಕ್ಷನ್ಸ್ ನಿರ್ಮಾಣ ಸಂಸ್ಥೆ ಬರೆದುಕೊಂಡಿದೆ. ಈ ಮೊದಲು ರಿಲೀಸ್ ಮಾಡಿದ ಮೋಷನ್ ಪೋಸ್ಟರ್ ಅನ್ನ ಮತ್ತೆ ರಿಲೀಸ್ ಮಾಡಲಾಗಿದೆ. ಇದಕ್ಕೆ ಫ್ಯಾನ್ಸ್ ಬೇಸರಗೊಂಡಿದ್ದಾರೆ. ಫಸ್ಟ್ ಲುಕ್ ಅಪ್ಡೇಟ್ ನೀಡಿ ಎಂದು ಅಭಿಮಾನಿಗಳು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಇನ್ನು ಕೆಲವರು ವರ್ಕಿಂಗ್ ಸ್ಟಿಲ್ಸ್ ಆದರೂ ರಿಲೀಸ್ ಮಾಡಲಿ ಅಂತ ಕೋರ್ತಾ ಇದ್ದಾರೆ. Yash nineteen ಚಿತ್ರಕ್ಕಾಗಿ ಯಶ್ ಅವರು ಯಾರ ಜೊತೆ ಕೈ ಜೋಡಿಸ್ತಾರೆ ಎನ್ನುವ ಕುತೂಹಲ ಮೂಡಿತ್ತು. ಇದಕ್ಕೆ ಕಳೆದ ಡಿಸೆಂಬರ್ನಲ್ಲಿ ಉತ್ತರ ಕೂಡ ಸಿಕ್ಕಿತ್ತು. ಗೀತು ಮೋಹನ್ ದಾಸ್ ಈ ಚಿತ್ರವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈ ಚಿತ್ರದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಇಂದು ಯಶ್ ಬರ್ತ್ಡೇ ಆಗಿರೋದ್ರಿಂದ ಚಿತ್ರದ ಪ್ರಮುಖ ಯಾವ್ದಾರ ಒಂದು ವಿಷಯ ಹೊರ ಬರಬಹುದು ಅಂತ ಅವರ ಫ್ಯಾನ್ಸ್ಗಳು ಕಾದು ಕುಳಿತಿದ್ರು. ಆದ್ರೆ ಬಿಟ್ಟಿರೋ ಟೀಸರ್ನೇ ಮತ್ತೆ ಕೆವಿಎನ್ ಪ್ರೊಡಕ್ಷನ್ಸ್ ಅವರು ಬಿಟ್ಟಿರೋದ್ರಿಂದ ಎಲ್ಲೋ ಕೊಂಚ ಯಶ್ ಫ್ಯಾನ್ಸ್ ಬೇಸರಗೊಂಡಿದ್ದಾರೆ.